ನಾನು ಶಿವಲಿಂಗಪ್ಪ ಕಿನ್ನೂರ್, ಅಖಿಲ ಭಾರತೀಯ ಕೋಲಿ ಸಮಾಜದ ಈಗ ಸಂಘಟಕ ಅಂತಿದ್ದೀವಿ. ಅದರಲ್ಲಿ ಅಖಿಲ ಭಾರತೀಯ ಕೋಲಿ ಸಮಾಜದ ಬೇರೆ ಬೇರೆ ಗುಂಪಾದರೂ ಸಹಿತ ನಾವು ಅಜಿತ್ ಭಾಯಿ ಪಟೇಲ್ ಏನಪ್ಪ ಅಂದ್ರೆ ನಿಜವಾದ ಅಖಿಲ ಭಾರತೀಯ ಕೋಲಿ ಸಮಾಜದ ಆ ಅದಕ್ಕೆ ಏನಪ್ಪ ಅಂದ್ರೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. ಅಖಿಲ ಭಾರತೀಯ ಕೋಲಿ ಸಮಾಜದ ಸ- ಸಂಘಟಕ ಈ ಈ ದೃಷ್ಟಿಯಿಂದ ಇವತ್ತೇನು ಏನು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುನಾವಣೆ ನಡೆದಿದೆ, ಮೆಂಬರ್ ಆಫ್ ಪಾರ್ಲಿಮೆಂಟ್ ಚುನಾವಣೆ. ಈ ವಿಷಯದಲ್ಲಿ ನಾವು ಸಂಘಟಕರಾಗಿ ಪೂರ್ಣ ಏನಪ್ಪ ಅಂದ್ರೆ ಭಾರತ ಅಖಿಲ ಭಾರತದ ಸಮಾಜ ಕೋಲಿ ಸಮಾಜ ಸಂಘ ಆ, ಸಮಾಜದ ಬಾಂಧವರಿಗೆ, ಹದಿನೆಂಟು ಕೋಟಿ ಸಮಾಜ ಬಾಂಧವರಿಗೆ ನಮ್ಮದೇನು ಆ, ಅನಿಸಿಕೆ ಹೇಳಬೇಕಾದರೆ, ಈಗ ಸದ್ಯಂಥ ಸದ್ಯ ಇದ್ದಂಥ ಏನು ಆ, ಹತ್ತು ವರ್ಷ ರಾಜಕೀಯ ಮಾಡಿ ಮಾಡಿದ ಆ, ಈ ಸರ್ಕಾರ ಏನು ಏನಪ್ಪ ಅಂತಂದ್ರೆ ಆ, ನಮ್ಮ ಕೆಳವರ್ಗದ ಜನರಿಗೆ ಅಥವಾ ಏನಪ್ಪ ಅಂದ್ರೆ ನಮ್ಮ ಕೋಲಿ ಸಮಾಜಕ್ಕೆ ಉಪಯೋಗ ಆಗಿಲ್ಲ. ಅಂಥ ಏನಪ್ಪ ಅಂತಂದ್ರೆ ಆ, ಸರ್ಕಾರಕ್ಕೆ ಮುಂದೆ ಏನಪ್ಪ ಅಂತಂದ್ರೆ ಈಗ ಮುಂದೆ ಬರುವ ಏನು ಈಗ ಹತ್ತು ವರ್ಷ ಆಯಿತು ಆ ಸರ್ಕಾರ ಬಂದು, ಎಲ್ಲ ಏನಪ್ಪ ಬಡ ಜನರಿಗಾಗಲಿ ಮತ್ತು ನಮ್ಮ ಕೋಲಿ ಸಮಾಜದ ಆದಿವಾಸಿ ಸಮಾಜಕ್ಕಾಗಲಿ ಏನೂ ಉಪಯೋಗ ಆಗಿಲ್ಲ ಅದು. ಈಗ ವನವಾಸಿ ಅಂತಾರೆ, ಆದಿವಾಸಿ ಅನ್ನೋದು ಬಿಟ್ಟು ವನವಾಸಿ ಅಂದ್ರೆ ಜಂಗಲ್ದಾಗಿರೋರು ಅಂತ ಅವ್ರದ್ದು ಉದ್ದೇಶ ಅದ. ನಾವೇನಪ್ಪ ಆದಿವಾಸಿ, ಈ ದೇಶದ ಮೂಲ ನಿವಾಸಿ. ಅ- ಅನೇಕರು ಏನಪ್ಪ ಅಂದ್ರೆ ಆ, ದೇಶಕ್ಕಾಗಿ ಹೋರಾಟ ಮಾಡಿದಾರೆ, ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ನಮ್ಮ ಸಮಾಜದ. ಈ ಸಮಾಜ ಏನಪ್ಪ ಅಂತಂದ್ರೆ ಈ ಸಮಾಜಕ್ಕೆ ಏ, ಆದಿವಾಸಿ ಅಂತೇಳಿ ನಮ್ಮ ಹಕ್ಕು ಕೊಡಲಾಗ್ಯಾರ. ಯಾಕಂದ್ರೆ ಅವರು ಅಂಜಲಕತ್ತಾರ. ಈ ಭೂಮಿ ಅವ್ರದದ, ಈ ದೇಶದ ಭೂಮಿ ಅವ್ರದದ, ಮೂಲ ನಿವಾಸಿಗಳು ಅವ್ರ ಅವ್ರದ. ಅದಕ್ಕೆ ಅಂಜಿ ಏನಪ್ಪ ಅಂತಂದ್ರೆ ಈ ಸರ್ಕಾರ ನಮಗೇನಪ್ಪ ವನವಾಸಿ ಮಾಡ್ಲಕತ್ತದ, ಯಾವ ಹಕ್ಕು ಕೊಡಂಗಿಲ್ಲ. ನಮ್ಮ ಮೀಸಲಾತಿ ಇದ್ದದಂತಂದ್ರೆ ಮೀಸಲಾತಿ ಇದ್ದದ್ದು ಬಂದ್ ಮಾಡಿದಾರ. ಬೊಂಬೈ ಅಂತ ಸಿಟಿ ಕೋಲಿ ಸಮಾಜದ ಏನಪ್ಪ ಅಂತಂದ್ರೆ ಸ್ಥಾಪನೆ ಮಾಡಿದ್ರೆ ಈ ಜಗತ್ತಿನಾಗ ನ್ಯಾಷನಲ್ ನ್ಯಾಷನಲ್ ಸಿಟಿ ಅದ ಮುಂಬೈ. ಮುಂಬೈನೇನಪ್ಪ ಅಂತಂದ್ರೆ ಇವತ್ತೇನಪ್ಪ ಅಂದ್ರೆ ಕೋಲಿ ಸಮಾಜದ ಮೂಲ ನಿವಾಸಿಗಳು ಅವ್ರದ್ದದ. ಅದಕ್ಕೇನಪ್ಪ ಅನ್ಲಕತ್ತಾರ. ಇಲ್ಲಿ ಕರ್ನಾಟಕ ಬದ್ದಲ್ಲಿ ಹೇಳ್ಬೇಕಾದ್ರೆ ಹೋದ ಸಲ ಹೋದ ಸರಿ ರಾಷ್ಟ್ರ ಅದು ಪ- ಪಂತಪ್ರಧಾನ ಅವರು ಬಂದಿದ್ದರು ಕಲಬುರಗಿಗೆ ಎರಡು ಸಾವಿರ ಹತ್ತೊಂಬತ್ತನೇ ಎಲೆಕ್ಷನ್ದಾಗ. ನಾವು ಕೋಲಿ ಸಮಾಜದಾಗ हम कोली समाज को भूलेंगे नहीं, हम याद रखेंगे, सब उनका सब समस्या प्रॉब्लम्स है साल्व करेंगे, ऐसा बोल रहे थे. आज आज पाँच साल हो गया. ಇವತ್ತೇನಪ್ಪ ಅಂದ್ರೆ ಇಪ್ಪ ಐದು ವರ್ಷ ಆಗಿ ಹೋಯ್ತು. ಏನು ಮಾಡಿದ್ದಾರೆ ಇವರು? ನಮ್ಮ ಬಾಬುರಾವ್ ಚಿಂಚನಸೂರು ಆಗ ಏನು ಆ, ಇದು ಏನಪ್ಪ ಆಗ ಇವ್ರೇನು ಬಿ ಜೆ ಪಿದಾಗಿದ್ದರು. ಒಂದು ವೇಳೆ ಏನಪ್ಪ ಅಂದ್ರೆ ಎಸ್ ಟಿ ಕೋಲಿ ಸಮಾಜ ಎಸ್ ಟಿ ಮಾಡಲಿಲ್ಲ ಅಂದ್ರೆ ನಾ ಇಲ್ಲೇನಪ್ಪ ಅಂದ್ರೆ ನೇ ತಿಮ್ಮಾಪುರ ಚೌಕಿನ ನೇಣು ಹಾಕ್ಕೊಂಡು ಸಾಯ್ತೀನಿ ಅಂತ ಹೇಳಿದರು. ಆದರೆ ಈಗ ಏನು ಏನು ಮಾಡಿದಾರೆ ಅವರು? ಮತ್ತೆ ಈಗ ಏನಪ್ಪ ಅಂದ್ರೆ ಯಾವುದು ಆಗ್ಲಾರ ಸಲಹೆಗೆ ಮತ್ತೆ ಈ ಕಾಂಗ್ರೆಸ್ದಾಗ ಬಂದಿದ್ದಾರೆ. ಅದಕ್ಕೇನಪ್ಪ ಅಂದರೆ ಇದು ಮನುವಾದಿ ಮನುಸ್ಮೃತಿ ತರಬೇಕಾಗ್ಯದ, ಸಂವಿಧಾನ ಬದಲು ಮಾಡಬೇಕಾಗ್ಯದ. ಈ ಸರ್ಕಾರ ಬರಬಾರ್ದು.
ಈ ಸರ್ಕಾರ ಸುಳ್ಳು ಹೇಳ್ತದ. ನಾಲ್ಕು ನಾಲ್ಕುನೂರು ಚಾ ಚಾರ್ಸೋ ಪಾರ್ ಅಂತಾರ. ಹ್ಯಾಂಗಂತಾರೆ? ಏನದ, ಇ ವಿ ಎಮ್ ಮಷೀನಾಗ ಘೋಟಾಳ ಮಾಡ್ತಾರೆ, ಎಲ್ಲರೂ ಘೋಟಾಳ ಮಾಡ್ತಾರೆ, ಎಲ್ಲಾರ್ದಾಗ ಮಾಡ್ಕೇಸಿಂದ ಮಾಡ್ಲಾಕತ್ತಾರ. ಅದಕ್ಕೇನಪ್ಪ ಅಂದ್ರೆ ಈ ಸಾರಿ ಅದೇನು ಮೂರನೇ ಸಾರಿ ಅನ್ನೋದು ಅದು ಬರ್ಬಿಡ್ಬಾರ್ದು. ಎಲ್ಲ ನಾ ಕೋಲಿ ಸಮಾಜ ಬಾಂಧವರಿಗೆ, ಎಲ್ಲ ಹಿಂದುಳಿದ ಸಮಾಜ ಬಾಂಧವರಿಗೆ ನನ್ನ ವಿನಂತಿ ಏನದಪ್ಪ ಅಂತಂದ್ರೆ, ಈ ಸಾರಿ ಏನು ಮೂರನೇ ಸಾರಿ ಏನು ಆ, ಈಗ ಈಗ ಸದ್ಯ ಇದ್ದಂಥ ಸರ್ಕಾರ, ಕೇಂದ್ರದಾಗಿದ್ದಂಥ ಆ, ಮೋದಿ ಸರ್ಕಾರ ಅದೇನಪ್ಪ ಬರ್ಲಾರ್ದಪ್ಲೆ ನೋಡ್ಕೋಬೇಕಂತ ಎಲ್ಲರಿಗೆ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಕೋಳಿ ಸಮಾಜದವರಿಗೆ, ಹಿಂದುಳಿದ ಸಮಾಜದವರಿಗೆ, ಎಲ್ಲರಿಗೆ ನಾನು ವಿನಂತಿ ಮಾಡ್ಕೋತೀನಿ.